Sira public ನ್ಯೂಸ್ಗೆ ಸ್ವಾಗತ. ಪ್ರತಿಭಾ ಕಾರಂಜಿ ಸ್ಪರ್ಧೆಗಳಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಉತ್ಸುಕತೆಯಿಂದ ಪಾಲ್ಗೊಂಡಾಗ ಗೆಲುವು ತಾನಾಗಿಯೇ ಲಭಿಸಲಿದೆ ಎಂದು ಹುಣಸೆಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಖಾ ತಿಪ್ಪೇಸ್ವಾಮಿ ಹೇಳಿದರು. ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಡ್ಯಾಗೇರಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಶುಕ್ರವಾರ ನಡೆದ ಯರವರಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ತನ್ನಲ್ಲಿರುವ ಪ್ರತಿಭೆಯಿಂದಲೇ ರಾಜ್ಯ ಮಟ್ಟದಲ್ಲಿ ಬೆಳಗುವಂತಾಗಲಿ ಎಂದರು. ಶಿಕ್ಷಣ ಸಂಪನ್ಮೂಲ ವ್ಯಕ್ತಿ ಪಿ ಸಿದ್ದಣ್ಣ ಮಾತನಾಡಿ, ಶಾಲಾ ಮಕ್ಕಳ ಸೂಕ್ತ ಪ್ರತಿಭೆಗೆ ಪುರಸ್ಕಾರ ನೀಡುವ ಉದ್ದೇಶದಿಂದ ಶಿಕ್ಷಣ ಇಲಾಖೆ ಪ್ರತಿಭಾ ಕಾರಂಜಿಗಳನ್ನು ಆಯೋಜನೆ ಮಾಡುವ ಈ ಮೂಲಕ ಮಕ್ಕಳ ಕಲಿಕೆ ಜೊತೆಗೆ ಮನೋ ಉಲ್ಲಾಸವನ್ನ ಹೆಚ್ಚಿಸಿ ಕಲಿಕೆಯಲ್ಲಿ ಹೆಚ್ಚು ಆಸಕ್ತಿಯನ್ನ ಮೂಡಿಸುವಂತಹ ಮಹತ್ವದ ಕೆಲಸ ಮಾಡುತ್ತಿದೆ ಎಂದರು. ಮುಖ್ಯ ಶಿಕ್ಷಕ ಹನುಮಂತರಾಯಪ್ಪ ಮಾತನಾಡಿ, ಪ್ರತಿಭಾ ಕಾರಂಜಿ ಮಕ್ಕಳ ಜ್ಞಾನ ವಿಕಾಸಗೊಳಿಸುವಲ್ಲಿ ಸಹಕಾರಿಯಾಗುತ್ತದೆ ಎಂದರು. ಸಿಆರ್ಪಿ ಸುರೇಶ್ ಬಾಬು ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಉತ್ತಮ ಪ್ರತಿಭೆಗಳಿದ್ದು ಪ್ರತಿಭಾ ಕಾರಂಜಿಯಲ್ಲಿ ಪಾಲ್ಗೊಳ್ಳುವ ಪ್ರತಿಯೊಬ್ಬ ವಿದ್ಯಾರ್ಥಿಯ ಪ್ರತಿಭೆಯನ್ನ ಗುರುತಿಸಿ ಪ್ರಶಸ್ತಿ ಪತ್ರ ನೀಡಿ ಅಂತಹ ಪ್ರತಿಭೆಗಳು ರಾಜ್ಯ ಮಟ್ಟದಲ್ಲಿ ನಿಮ್ಮ ಶಾಲೆಗಳಿಗೆ ಕೀರ್ತಿ ತಂದುಕೊಡುವಂತೆ ಪ್ರೋತ್ಸಾಹಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿ ಅಂಜಿನಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಹೊಸೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಕವಿತಾ ಕರಿಯಣ್ಣ, ಸದಸ್ಯರಾದ ಡಿಎಚ್ ಮಂಜುನಾಥ, ಭಾಗ್ಯ ಜಯಕುಮಾರ್, ಶಶಿಧರ್, ದಾನಿಗಳಾದ ರಂಗಮ್ಮ, ಯುವ ಮುಖಂಡ ಚಿರಂಜೀವಿ, ಸಿಆರ್ಪಿಎಚ್ಸಿ ಮಂಜುನಾಥ್, ಪಿಡಿಒ ವಿಜಯಕುಮಾರ್ ಸೇರಿದಂತೆ ಹೊಸೂರು ಮತ್ತು ಹುಣಸೆಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು, ಹಲವಾರು ಶಾಲೆಗಳ ಶಿಕ್ಷಕರು, ಅತಿಥಿ ಶಿಕ್ಷಕರು, ಹಳೆಯ ವಿದ್ಯಾರ್ಥಿಗಳು, ಪೋಷಕರು ಸೇರಿದಂತೆ ಡ್ಯಾಗೇರಹಳ್ಳಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಆದಂತಹ ಸುಸಂಸ್ಕೃತ ಭಾವನೆಗೆ ಇಲ್ಲೊಂದು ಅವಕಾಶ ಕೊಟ್ಟು ಇಲ್ಲೊಂದು ವ್ಯವಸ್ಥಿತವಾದ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀರಿ. ನಮ್ಮ ಶಾಲಾ ಶಿಕ್ಷಣ ಇಲಾಖೆ ನಿಮಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತದೆ, ಸ್ವೀಕರಿಸಿ. ಹಾಗೆ ಎಲ್ಲ ಮಕ್ಕಳು ನೋಡಿ, ಪ್ರತಿಭೆ ಅನ್ನೋದು ಯಾರಪ್ಪನ ಸೊತ್ತು ಅಲ್ಲ. ಪ್ರತಿಭೆ ಅನ್ನೋದು ಯಾರಪ್ಪನ ಸೊತ್ತು ಅಲ್ಲ, ಅದು ಪರಿಶ್ರಮದ ಫಲ. ಯಾರು ಪರಿಶ್ರಮ ಪಡ್ತೀರಿ, ಛಲ ಬಿಡದೆ ಅಭ್ಯಾಸ ಮಾಡ್ತೀರಿ, ಆಗ ಪ್ರತಿಭೆ ನಿಮ್ದಾಗುತ್ತೆ. ಈ ಪ್ರಪಂಚ, ಈ ಜಗತ್ತು ಆ ಪ್ರತಿಭೆಗೆ ಮನ್ನಣೆಯನ್ನ ಕೊಟ್ಟೇ ಕೊಡುತ್ತೆ. ಹಾಗಾಗಿ ನೀವೆಲ್ಲರೂ ಈಗ ಭಾಗವಹಿಸಿದ್ದೀರಾ ಅಂತ ನೀವು ಶಾಲಾ ಹಂತದಲ್ಲಿ ಗೆದ್ದು ಬಂದಿದ್ದೀರಿ, ನೀವಾಗಲೇ ಒಂದು ಹಂತದಲ್ಲಿ ಪುರಸ್ಕರಿಸಿದ್ದೀರಿ. ಈ ಹಂತವನ್ನ ಗೆಲ್ತೀರಿ. ಗೆಲ್ದಿದ್ರು ಭಾಗವಹಿಸೋರೆಲ್ಲ ಗೆದ್ದ ಹಾಗೆ.
ಭಾಗವಹಿಸುವ ಹೊರಗಿದಾನಲ್ಲ ಸ್ಪರ್ಧೆಯಿಂದ, ಅವನನ್ನ ನೀವು ಗೆದ್ದಿದ್ದೀರಾ. ಈಗ ಭಾಗವಹಿಸುವವರಲ್ಲಿ ನೀವು ಗೆದ್ದು ನಿಮ್ಮ ಪ್ರತಿಭೆಯನ್ನ ಅನಾವರಣ ಮಾಡಬೇಕು. ಆ ಅನಾವರಣಕ್ಕಾಗಿ ಇವೆಲ್ಲ ವ್ಯವಸ್ಥೆ, ಈ ಎಲ್ಲ ವ್ಯವಸ್ಥೆ ಮಾಡದಿರ್ತಕ್ಕಂಥ ಎಲ್ಲರಿಗೂ ನನ್ನ ಮನದಾಳದ ನಮಸ್ಕಾರಗಳನ್ನ ಹೇಳುತ್ತಾ ನಿಮ್ಮೆಲ್ಲರಿಗೂ ಆ ಭಗವಂತ, ಆ ವಿದ್ಯಾ ದೇವತೆ ಆಶೀರ್ವಾದ ನೀಡಲಿ ಅಂತ ಕೇಳ್ತೇನೆ.
ಇವತ್ತು 1ರಿಂದ 7ನೇ ಕ್ಲಾಸಿನವರೆಗೂ ನಾವು ಓದ್ಬಿಟ್ಟು ಏನೋ ಬಿಟ್ಟು ಹೋಗ್ಬಿಡ್ತೀವಿ ಅಷ್ಟೇ ಅನ್ಕೋಬೇಡಿ. ಇವತ್ತು ಬಿಟ್ಟು ಹೋಗಿದೀವಿ ಅಷ್ಟೇ, ಬಟ್ ನಾನು ಕೂಡ ಈ ಶಾಲೆಯ ವಿದ್ಯಾರ್ಥಿನೇ. ಇವತ್ತು ನಮ್ಗೆ ಹೆಮ್ಮೆ ಆಗುತ್ತೆ ಈ ತರ ಕಾರ್ಯಕ್ರಮ ಮಾಡ್ಬೇಕಾದ್ರೆ, ಯಾಕಂದ್ರೆ ಎಲ್ಲರಿಗೂ ಸಿಗಲ್ಲ ಈ ಕಾರ್ಯಕ್ರಮ ಮಾಡಕ್ಕೆ. ನಮ್ಮ ಊರಿನಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂದ್ರೆ ಈ ಶಾಲೆಯಲ್ಲಿ ಓದಿರಕ್ಕಂತ ವಿದ್ಯಾರ್ಥಿಗಳು ಮತ್ತು ಇರೋಂತ ವಿದ್ಯಾರ್ಥಿಗಳಿಗೆ ಮಾತ್ರ ಸೀಮಿತ ಆಗಿರ್ತದೆ. ಅದೇ ಬೇರೆ ಕಡೆ ಹೋಗ್ಬಿಟ್ಟು ಬಂದು ಅದೇ ಪ್ರೈವೇಟ್ ಶಾಲೆಗಳಲ್ಲಿ ಸಾವಿರಾರು ಲಕ್ಷಾಂಗಟ್ಲೆ ದುಡ್ಡು ಕಟ್ಟಿ ಅಲ್ಲಿಂದ ಬಂದಂತ ಜನಗಳಿಗೆ ಆ ತರ ಪ್ರತಿಭೆ ಸಿಗಲ್ಲ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ವರ್ಷಗಳಲ್ಲಿ, ಈ ವರ್ಷ ಮುಗ್ದೋಗಿದ್ರು ಸಹ ಮುಂದಿನ ವರ್ಷಗಳಲ್ಲಿ ಆದಷ್ಟು ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು. ಪ್ರತಿಯೊಂದು ಸವಲತ್ತುಗಳು ಕೂಡ ಸರ್ಕಾರಿ ಶಾಲೆಯಲ್ಲಿ ಎಲ್ಲಾ ಸವಲತ್ತು, ಇಂಥ ಸವಲತ್ತಿಲ್ಲ ಅಂತ ಏನೂ ಇಲ್ಲ. ಪ್ರತಿಯೊಂದು ಶಾಲಾ ಬುಕ್ಸ್ಗಳು ಇರ್ಬೋದು ಅಥವಾ ನೋಟ್ ಪುಸ್ತಕ ಇರ್ಬೋದು ಅಥವಾ ಇತರೆ ದಾನಿಗಳಿಂದ ಹಲವಾರು ಬ್ಯಾಗು ಮತ್ತೆ ಪಠ್ಯ ಪುಸ್ತಕಗಳು ಅಥವಾ ಹಲವಾರು ಕಾರ್ಯಕ್ರಮಗಳು ಕೂಡ ನಮ್ಮೂರಿನಲ್ಲಿ ಮುಂದಿನ ದಿನಗಳಲ್ಲಿ ಆಗುತ್ತದೆ. ದಯವಿಟ್ಟು ಇದೇ ತರ ಕಾರ್ಯಕ್ರಮ ನೆಕ್ಸ್ಟ್ ಯಾವುದೇ ಬರಲಿ, ನಮ್ಮೂರಿನ ಎಲ್ಲಾ ವಿದ್ಯಾರ್ಥಿಗಳು ಹಾಗೂ ಊರಿನ ಗ್ರಾಮಸ್ಥರು ಸಹಕಾರ ನೀಡಿದ್ರೆ ಇದಕ್ಕಿಂತ ಉನ್ನತ ರೀತಿಯಲ್ಲಿ ಇನ್ನು ಮುಂದಿನ ಕಾರ್ಯಕ್ರಮ ಮಾಡಬೇಕು. ದಯವಿಟ್ಟು ಎಲ್ಲರ ಸಹಕಾರ ಈ ಕಾರ್ಯಕ್ರಮದ ಮೇಲೆ ಇರಲಿ ಅಂತ.
ಚೆನ್ನಾಗಿ ಓದೋ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತ ನಮ್ಮ ಮಾಸ್ಟರ್ ಹೇಳಿರು. ಸರ್ಕಾರಿ ಶಾಲೆಗೆ ಮಕ್ಕಳು ಕಮ್ಮಿ ಆಗಬೇಕು, ಕಮ್ಮಿ ಆಗ್ತಿದ್ದಾವೆ, ನಮ್ಮ ನಾರಾಯಣಪುರ ಶಾಲೆಗೆ ಮಕ್ಕಳಿಲ್ಲ ಅಂತ ಹೇಳ್ತವ್ರೆ. ನಮ್ಮ ಡೈರೆಕ್ಟ್ ಕೂಡ ಅದೇ ಪರಿಸ್ಥಿತಿ ಬಂದಿತ್ತು. ನಾವು ಅದನ್ನ ಕೇಳಿಕೊಂಡು ಆ ಕಡೆ ಹೋಗೋ ಮಕ್ಕಳು ಈ ಕಡೆ ಎಲ್ಲ ಕೇಳ್ಕೊಂಡ್ವಿ. ಶಿಕ್ಷಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಾವು ಚೆನ್ನಾಗಿ ವಿದ್ಯಾಭ್ಯಾಸ ಮಕ್ಕಳಿಗೆ ಕಲಿಸ್ಬೇಕಂತ ಕೇಳ್ಕೊತೀವಿ ಬಿಟ್ಟರೆ ಬೇರೆ ಏನು ಕೇಳೋದಿಲ್ಲ. ಹಾಗೆ ಅಂಗನವಾಡಿ ಇದು ಬಿಸಿ ಊಟ ಅಕ್ಕಂದಿರಿಗೂ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಮನೆ ಮಕ್ಕಳ ತರ ಅವ್ರನ್ನ ನೋಡ್ಕೋಬೇಕು, ನಿಮ್ಮ ಮನೆ ಮಕ್ಕಳ ತರ ಅವ್ರನ್ನ ಪ್ರೀತಿಸ್ಬೇಕು. ಊಟದಲ್ಲಿ ಏನೇ ಆಗ್ಲಿ ಅದನ್ನೆಲ್ಲರೂ ಕೂಡ ನೀವು ಸಹಕಾರ ಮಾಡ್ಬೇಕಂತ ಕೇಳ್ಕೊತಿದೀವಿ. ಇವತ್ತು ಕಾನ್ವೆಂಟ್ ಹೋಗೋ ಮಕ್ಕಳಿಗೆಲ್ಲ ಸರ್ಕಾರಿ ಶಾಲೆ ಸೇರ್ಬೇಕಂದ್ರೆ ನಮ್ಮ ಶಿಕ್ಷಕರಲ್ಲಿ ಅಥವಾ ಬಿಸಿ ಊಟ ಹೆಣ್ಮಕ್ಳಲ್ಲಿ ಇದೆ ಅಂತ ನಾವು ಕೇಳ್ಕೊತಿದೀವಿ.
ಮನರಂಜನಾ ಕಾರ್ಯಕ್ರಮ ಅಂತ ಮಕ್ಕಳ ಇರ್ತಕ್ಕಂಥ ಪ್ರತಿಭೆಗಳನ್ನ ಅನಾವರಣ ಮಾಡೋದಕ್ಕೋಸ್ಕರ ಮತ್ತು ಮಕ್ಕಳು ಕಲಿಕೆಯ ದೃಷ್ಟಿ ಯಾವ ರೀತಿ ಇದೆ, ಅವರು ಯಾವ ಹಂತದಲ್ಲಿರ್ತಾರೆ ಅನ್ನೋದನ್ನ ತೋರಿಸುವಂತಹ ಕಾರ್ಯಕ್ರಮ. ಹಾಗೆ ಈ ಕಾರ್ಯಕ್ರಮ ನಮ್ಮ ಊರಿನ ಅತಿಥಿ ಶಿಕ್ಷಕರಿಗೆ ಕ್ರೆಡಿಟ್ ಇದು. ಯಾಕೆ ಅಂತಂದ್ರೆ ಇಲ್ಲಿ ನಮ್ಮ ಊರಿನಲ್ಲಿ ಶಿಕ್ಷಕರಿಲ್ಲ, ಅತಿಥಿ ಶಿಕ್ಷಕರೇ ನಮಗೆ ಶಿಕ್ಷಕರು ದೇವೋಭವನ ಅಂತ ಇಟ್ಕೊಂಡು ದಯಮಾಡಿ ನಾನು CRP ಮತ್ತೆ BO ಅವ್ರಿಗೆ ಮನ್ನೆ ಮಾಡ್ತಾ ಇದ್ದೀನಿ. ನಮ್ಮೂರಿಗೆ ಒಬ್ಬರನ್ನ ಸಾಕು, ಅತಿಥಿ ಶಿಕ್ಷಕರು ಉತ್ತಮವಾದಂತ ಕೆಲಸ ಮಾಡ್ತಾ ಇದ್ದಾರೆ. ಒಬ್ಬರು ಶಿಕ್ಷಕರನ್ನ ನಮಗೆ ಮುಖ್ಯ ಶಿಕ್ಷಕರನ್ನ ಕೊಡಬೇಕು ಈ ಊರಿಗೆ. ಯಾಕೆ ಅಂತಂದ್ರೆ ದಾಖಲಾತಿಗೆ ತುಂಬಾ ತೊಂದರೆ ಆಗ್ತಾ ಇದೆ ನಮ್ಗೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.